ತೆಲುಗು ಅಂಥವ್ರಿಗೆ ದ್ವಿತೀಯ ಭಾಷೆ ಕನ್ನಡ ಇರ್ತದೆ. ಅಂಥವರು ತಗೊಂಡಿದ್ರೆ, ಹೌದಾ, ಅಂಥವ್ರಿಗೆ ಏನಪ್ಪ ಅಂದ್ರೆ ದ್ವಿತೀಯ ಭಾಷೆ ಕನ್ನಡದ ಪ್ರಶ್ನೋತ್ತರಗಳನ್ನು ಇವತ್ತು ಅಭ್ಯಾಸ ಮಾಡ್ತಾ ಇದ್ದೀವಿ. ಗದ್ಯ ಭಾಗ ಒಂದು, ಹೌದಾ? ಆಮೇಲೆ ಅದರಲ್ಲಿ ಗದ್ಯ ಒಂದು ಅವರೇ ರಾಜರತ್ನಂ, ಹೌದಾ? ಈ ಗದ್ಯವನ್ನು ಬರೆದಂತಹ ಪ್ರಖ್ಯಾತ ಲೇಖಕರು ಯಾರಪ್ಪ ಅಂದರೆ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು. ಹಾಗಾದರೆ ಲೇಖಕರ ಪರಿಚಯವನ್ನು ನೋಡೋಣ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದ್ರು. ಇವರು ಅಣ್ಣನ ನೆನಪು, ಹುಲಿಯೂರಿನ ಸರಹದ್ದು ಇನ್ನೂ ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಶ್ರೀಯುತರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಲಭಿಸಿವೆ, ಹೌದಾ? ಆಮೇಲೆ ಈ ಏನು ಅವರೇ ರಾಜರತ್ನಂ ಕೃತಿ ಏನು ಗದ್ಯ ಇದೆಯಲ್ಲ, ಇದರ ಆಕರ ಕೃತಿ ಯಾವಪ್ಪ ಅಂದರೆ ಅಣ್ಣನ ನೆನಪು. ಹಾಗಾದರೆ ಈ ಪಾಠದಲ್ಲಿ ಬರುವಂಥ ಪದಗಳ ಅರ್ಥವನ್ನು ನೋಡೋಣ. ಅಂಗಲಾಚು, ಅಂಗಲಾಚು ಬೇಡಿಕೊಳ್ಳು, ಹೌದಾ, ಪರಿಪರಿಯಾಗಿ ಬೇಡಿಕೊಳ್ಳು. ಇನ್ನು ಚಾಡಿ ಇಲ್ಲದನ್ನ ಹೇಳು, ಚಾಡಿ ಇಲ್ಲದನ್ನು ಹೇಳು. ಅಪ್ರತಿಭ, ಅಪ್ರತಿಭ ದಿಗ್ಭ್ರಮೆ, ಅಪ್ರತಿಭ ದಿಗ್ಭ್ರಮೆ. ಇನ್ನು ಜೋರು ಮಾಡು, ದಬಾಯಿಸು, ಹೌದಾ, ಒತ್ತಡವನ್ನು ಹಾಕು. ಕಿರುಚು, ಜೋರಾಗಿ ಕೂಗು, ಒದರಾಡು ಅಂತ ನಮ್ಮ ಭಾಷೆಯಲ್ಲಿ, ಉತ್ತರ ಕರ್ನಾಟಕ ಭಾಷೆಯಲ್ಲಿ ಕರಿತೀವಿ. ಧೋತ್ರ, ಧೋತ್ರ ಪಂಚ, ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಧೋತ್ರ ಅಂತ ಕರೀತಾರೆ, ಹೌದಾ? ಸೌತವ್ರು ಅದನ್ನು ಪಂಚ ಅಂತ ಕರೀತಾರೆ. ಆಮೇಲೆ ಬಗಲು, ಬಗಲು ಪಕ್ಕೆ ಕಂಕುಳ, ಹೌದಾ? ನಾವು ಬಗಲಂತ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಕರಿತೀವಿ, ಪಕ್ಕೆ ಅಥವಾ ಕಂಕುಳ. ಇನ್ನು ಮೂರ್ಖತನ, ದಡ್ಡತನ, ಹೌದಾ? ಸಾಮೂಹಿಕ, ಒಟ್ಟುಗೂಡಿದ. ಸೋಮಾರಿ, ಮೈಗಳ್ಳ ಅಥವಾ ಆಲಸಿ. ಶಿರಸಾವಹಿಸಿ, ಶಿರಸಾವಹಿಸಿ ಹೇಳಿದಂತೆ ಮಾಡು, ಚಾಚೂ ತಪ್ಪದೆ ಪಾಲಿಸು, ಶಿರಸಾವಹಿಸಿ. ಚೀಮಾರಿ ಹಾಕು, ತಿರಸ್ಕಾರ ಅಥವಾ ಧಿಕ್ಕರಿಸು. ಇವೇನಪ್ಪ ಅಂದರೆ ಪಾಠದಲ್ಲಿ ಬರ್ತಕ್ಕಂಥ ಮುಖ್ಯ ಪದಗಳು ಮತ್ತು ಅವುಗಳ ಅರ್ಥ. ಇನ್ನು ಪ್ರಶ್ನೆಗಳನ್ನು ನೋಡೋಣ. ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಿಂದ ಸೂಕ್ತವಾದದ್ದನ್ನು ಆರಿಸಿ ಬರೀರಿ ಅಂತ ಕೇಳಿದ್ದಾರೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇವು. ಒಂದನೇದು, ಅವರೇ ರಾಜರತ್ನ ಗದ್ಯ ಭಾಗದ ಆಕರ ಕೃತಿ. ಆಪ್ಷನ್ ಎ ಅಣ್ಣನ ಕನಸು, ಆಪ್ಷನ್ ಬಿ ಅಣ್ಣನ ನೆನಪು, ಆಪ್ಷನ್ ಸಿ ಅಣ್ಣನ ಮನಸ್ಸು, ಆಪ್ಷನ್ ಡಿ ಅಣ್ಣನ ಸೊಗಸು. ಹಾಗಾದರೆ ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಬ ಅಣ್ಣನ ನೆನಪು. ಇನ್ನು ತೇಜಸ್ವಿ ಅವರು ರಾಜರತ್ನಂ ಅವರನ್ನು ಡ್ಯಾಶ್ ಎಂದು ಭಾವಿಸಿದ್ದರು. ಕವಿ, ಭಿಕ್ಷುಕ, ಗೆಳೆಯ, ಸನ್ಯಾಸಿ. ತೇಜಸ್ವಿ ಅವರು ರಾಜರತ್ನಂ ಅವರನ್ನು ಭಿಕ್ಷುಕ ಎಂದು ಭಾವಿಸಿದ್ದರು. ಮೂರನೇ ಪ್ರಶ್ನೆ, ತೇಜಸ್ವಿಯವರು ಬಾಲ್ಯದಲ್ಲಿ ಕವಿತೆಗಳನ್ನು ತೇಜಸ್ವಿಯವರು ಬಾಲ್ಯದಲ್ಲಿ ಕವಿತೆಗಳನ್ನು ಡ್ಯಾಶ್ ಎಂದು ಭಾವಿಸಿದ್ದರು. ಕವಿ ಸೃಷ್ಟಿ, ಮಾಯಾ ಸೃಷ್ಟಿ, ಸಹಜ ಸೃಷ್ಟಿ, ಮಕ್ಕಳ ಸೃಷ್ಟಿ ಅಂತ ತಿಳಿದಿದ್ರು. ಹಾಗಾದ್ರೆ ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಕ, ಸಹಜ ಸೃಷ್ಟಿ. ಸಹಜ ಸೃಷ್ಟಿ, ಹೌದಾ? ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕುವೆಂಪು ಅವರ ಪ್ರಕಾರ ಭಿಕ್ಷೆ ನೀಡುವುದು ಭಿಕ್ಷುಕರನ್ನ ಆಪ್ಷನ್ ಎ ಅವಮಾನಿಸಿದಂತೆ, ಆಪ್ಷನ್ ಬ ತಿರಸ್ಕರಿಸಿದಂತೆ, ಆಪ್ಷನ್ ಕ ಪ್ರೋತ್ಸಾಹಿಸಿದಂತೆ, ಆಪ್ಷನ್ ಡ ಗೌರವಿಸಿದಂತೆ. ಹಂಗಾರೆ ಸರಿಯಾದ ಉತ್ತರ ಆಪ್ಷನ್ ಕ ಪ್ರೋತ್ಸಾಹಿಸಿದಂತೆ. ಭಿಕ್ಷೆ ನೀಡುವುದರಿಂದ ಭಿಕ್ಷುಕರು ಮತ್ತೆ ಭಿಕ್ಷೆ ನೀಡೋದನ್ನು ಮುಂದುವರಿಸ್ತಾರೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಹಾಗಾದರೆ ಮೊದಲನೇ ಪ್ರಶ್ನೆ, ಕುವೆಂಪು ಅವರನ್ನು ಮನೆಯವರೆಲ್ಲ ಏನೆಂದು ಕರೆಯುತ್ತಿದ್ದರು? ಕುವೆಂಪು ಅವರನ್ನು ಮನೆಯವನ ಮನೆಯವರೆಲ್ಲ ಅಣ್ಣ ಎಂದು ಕರೆಯುತ್ತಿದ್ದರು. ಕುವೆಂಪು ಅವರನ್ನು ಮನೆಯವರೆಲ್ಲ ಅಣ್ಣ ಎಂದು ಕರೆಯುತ್ತಿದ್ದರು. ಕುವೆಂಪು ಅವರ ಮಕ್ಕಳು ಭಿಕ್ಷುಕನೆಂದು ಭಾವಿಸಿದ ಕವಿಯ ಹೆಸರೇನು? ಕುವೆಂಪು ಅವರ ಮಕ್ಕಳು ಭಿಕ್ಷುಕನೆಂದು ಭಾವಿಸಿದ ಕವಿಯ ಹೆಸರು ರಾಜರತ್ನಂ. ಪ್ರಶ್ನೆ ಮೂರು, ಕುವೆಂಪು ಅವರ ಮಕ್ಕಳು ಚಿಕ್ಕವರಿರುವಾಗ ಕವಿತೆಗಳನ್ನು ಏನೆಂದು ತಿಳಿದಿದ್ದರು? ಕವಿತೆಗಳು ಸಹ ಹುಡುಗರು, ಮಕ್ಕಳು, ಮರಗಿಡ ಇರುವಂತೆ ಪ್ರಪಂಚದಲ್ಲಿರುವ ವಸ್ತುಗಳು ಎಂದು ತಿಳಿದಿದ್ದರು. ಓಕೆ, ನಾಲ್ಕನೇ ಪ್ರಶ್ನೆ, ರಾಜರತ್ನಂ ಅವರು ಪುಟ್ಟಣ್ಣನವರನ್ನು ಏನೆಂದು ತಮಾಷೆ ಮಾಡಿದರು? ಉತ್ತರ, ರಾಜರತ್ನಂ ಅವರು ಏನು ಪುಟ್ಟಪ್ಪ, ಮನೆಗೆ ಬಂದವರನ್ನೆಲ್ಲ ಮುಂದೆ ಕಳಿಸಿಬಿಡಿ ಎಂದು ಹೇಳಿದ್ದೀರಾ ಎಂದು ತಮಾಷೆ ಮಾಡಿದರು. ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ, ಕುವೆಂಪು ತಮ್ಮ ಮಕ್ಕಳಿಗೆ ರಾಜರತ್ನಂ ಅವರನ್ನು ಹೇಗೆ ಪರಿಚಯಿಸಿದರು? ಉತ್ತರ, ಕುವೆಂಪು ಅವರು ಮಕ್ಕಳ ಕಡೆಗೆ ತಿರುಗಿ ತಿರುಗಿ ಇವರು ಯಾರು ಗೊತ್ತಾ ಎಂದು ಕೇಳಿದರು. ನಮಗೇನು ಗೊತ್ತು, ನಮಗೆ ಗೊತ್ತಿದ್ದರೆ ನಾವ್ಯಾಕೆ ಮುಂದೆ ಹೋಗು ಎಂದು ಹೇಳುತ್ತಿದ್ದೆವು. ನಮ್ಮ ಪಿಳಿ ಪಿಳಿ ಕಣ್ಣುಗಳನ್ನು ನೋಡಿ ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕಂಡನು ಕಸ್ತೂರಿ ಓದಿದರಲ್ಲ, ಇವರೇ ಅದನ್ನು ಬರೆದರು ಎಂದು ತಮ್ಮ ಮಕ್ಕಳಿಗೆ ರಾಜರತ್ನಂ ಅವರನ್ನು ಪರಿಚಯಿಸಿದರು. ಪ್ರಶ್ನೆ ಎರಡು, ರಾಜರತ್ನಂ ಅವರ ವೇಷಭೂಷಣಗಳು ಹೇಗಿದ್ದವು? ಉತ್ತರ, ರಾಜರತ್ನಂ ಅವರ ವೇಷಭೂಷಣಗಳೆಂದರೆ ಬಿಳಿಯ ಅಡ್ಡ ಪಂಚೆ ಹಾಗೂ ಬಿಳಿಯ ಅಂಗಿ, ಮೈಮೇಲೆ ನಸುಗಂದು ದೋತ್ರ ನಸುಕಂದು ದೋತ್ರ, ಅವರ ಬಗಲಲ್ಲೊಂದು ದೊಡ್ಡ ಜೋಳಿಗೆಯಂಥ ಚೀಲ ಇತ್ತು. ಪ್ರಶ್ನೆ ಮೂರು, ಕವಿತೆಯ ಜೊತೆಗೆ ಕವಿಯ ಹೆಸರನ್ನು ಏಕೆ ನೆನಪಿನಲ್ಲಿಡಬೇಕು? ಕವಿತೆಗಳನ್ನು ಕವಿಗಳು ಬರೆಯುತ್ತಾರೆ. ಯಾವ ಕವಿ ಯಾವ ಕವಿತೆಯನ್ನು ಬರೆದಿದ್ದಾರೆ ಎಂಬುದು ನನಗೆ ತಿಳಿಯಬೇಕಾದರೆ ಕವಿತೆಯ ಜೊತೆಗೆ ಕವಿಯ ಹೆಸರನ್ನು ನೆನಪಲ್ಲಿ ನೆನಪಿನಲ್ಲಿಡಬೇಕು. ಪ್ರಶ್ನೆ ನಾಲ್ಕು, ಕುವೆಂಪು ಅವರು ರಾಜರತ್ನಂ ಅವರನ್ನು ಮನೆಯ ಒಳಕ್ಕೆ ಹೇಗೆ ಬರಮಾಡಿಕೊಂಡರು? ಉತ್ತರ, ಕುವೆಂಪುರವರು ಮನೆಯಿಂದ ಹೊರಬಂದು ರಾಜರತ್ನಂ ನೋಡಿ ಅವರ ಗುರುತು ಹಿಡಿದು ಓ ಬನ್ನಿ ಬನ್ನಿ ಎಂದೆನ್ನುತ್ತಾ ಅವರೇ ಸರಸರ ಮುಂದೊರೆದು ಗೇಟು ತೆಗೆದು ಪಂಚೆಯ ಗೇಟು ತೆಗೆದು ಪಂಚೆಯ ಮನುಷ್ಯನನ್ನು ಕರೆದುಕೊಂಡು ಬಂದರು. ಪ್ರಶ್ನೆ ಐದು, ಕುವೆಂಪು ಅವರ ಮಕ್ಕಳನ್ನು ಕಂಡಾಗಲೆಲ್ಲ ರಾಜರತ್ನಂ ಏನೆಂದು ತಮಾಷೆ ಮಾಡುತ್ತಿದ್ದರು? ಉತ್ತರ, ರಾಜರತ್ನಂ ಆಮೇಲೆ ಯಾವಾಗಲಾದರೂ ಮನೆಗೆ ಬಂದಾಗ ಮಕ್ಕಳನ್ನು ಕಂಡ್ರೆ ಏನಪ್ಪ ಒಳಗೆ ಬರ್ಬೋದಾ, ಮುಂದೆ ಹೋಗಬೇಕೋ ಎಂದು ತಮಾಷೆ ಮಾಡುತ್ತಿದ್ದರು. ಕೆಳಗಿನ ಪ್ರಶ್ನೆಗಳಿಗೆ ಎಂಟತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಕುವೆಂಪು ಅವರು ಭಿಕ್ಷೆ ನೀಡಿ ಯಾವ ರೀತಿ ಮೋಸಕ್ಕೆ ಒಳಗಾಗಿದ್ದರು? ಉತ್ತರ, ಕುವೆಂಪುರವರು ಭಿಕ್ಷುಕರಿಗೆ ಭಿಕ್ಷೆ ಹಾಕುವುದು ಅವರನ್ನು ಪ್ರೋತ್ಸಾಹಿಸಿದ ಹಾಗೆ ಎಂದು ವಿರೋಧಿಸಿದರು. ಅವರು ಆಶ್ರಮದಲ್ಲಿದ್ದಾಗ ಒಬ್ಬ ಹೆಳವನಿಗೆ ಮೂರು ಕಾಸು ಆರು ಕಾಸು ಭಿಕ್ಷೆ ಹಾಕುತ್ತಿದ್ದರಂತೆ. ಆಗಲೂ ಆಶ್ರಮದ ಸ್ವಾಮಿಗಳಾದ ಸಿದ್ದೇಶ್ವರಾನಂದರು ಭಿಕ್ಷಾವೃತ್ತಿಗೆ ಉತ್ತೇಜನ ನೀಡುವುದಕ್ಕೆ ಬದ್ಧ ವಿರೋಧಿಗಳಾಗಿದ್ದರು. ಒಮ್ಮೆ ಅಣ್ಣ ಆ ಹೆಳವನಿಗೆ ಭಿಕ್ಷೆ ನೀಡುತ್ತಿದ್ದಾಗ ಆಕಸ್ಮಿಕವಾಗಿ ಸಿದ್ದೇಶ್ವರಾನಂದರು ಅಲ್ಲಿಗೆ ಬಂದರು. ಕೈಕಾಲೆಲ್ಲ ಸೊಟ್ಟ ಮಾಡಿಕೊಂಡು ಸ್ವಾಮಿ ಎಂದು ಕರುಣಾಜನಕವಾಗಿ ಅಂಗಲಾಚುತ್ತಿದ್ದ ಆ ಹೆಳವ ಸಿದ್ದೇಶ್ವರಾನಂದರನ್ನು ನೋಡಿದ ಕೂಡಲೇ ಸಟ್ಟನೆ ಕೈಕಾಲುಗಳನ್ನು ನೆಟ್ಟಗೆ ಮಾಡಿಕೊಂಡು ವೇಗವಾಗಿ ಆಶ್ರಮದ ಆವರಣದಿಂದ ಆಚೆಗೆ ಓಡಿ ಓಡಿ ಹೋದನಂತೆ. ಸಿದ್ದೇಶ್ವರಾನಂದರು ಅಣ್ಣನ ಮೂರ್ಖತನಕ್ಕೆ ಸುಯಾಗಿ ಛೀಮಾರಿ ಸುಯಾಗಿ ಛೀಮಾರಿ ಮಾಡಿದರು. ಅಣ್ಣನಿಗೆ ದುಡ್ಡು ಕಳೆದುಕೊಂಡದ್ದಕ್ಕಿಂತ ಹೆಚ್ಚಾಗಿ ಇಷ್ಟು ದಿನ ಮೋಸ ಹೋದೆನಲ್ಲ ಎಂಬುದು ಹೆಚ್ಚು ಬೇಸರದ ಸಂಗತಿಯಾಗಿತ್ತು. ಪ್ರಶ್ನೆ ಎರಡು, ಕುವೆಂಪು ಅವರ ಮಕ್ಕಳು ರಾಜರತ್ನಂ ಅವರನ್ನು ಭಿಕ್ಷುಕನೆಂದು ಏಕೆ ಭಾವಿಸಿದರು? ಅದು ಉಂಟು ಮಾಡಿದ ಫಜೀತಿ ಏನು? ಉತ್ತರ, ಒಂದು ಸಾರಿ ಬಿಳಿಯ ಅಡ್ಡ ಪಂಚೆ ಹಾಗೂ ಬಿಳಿಯ ಅಂಗಿ, ಮೈಮೇಲೆ ನಸುಕಂದು ದೋತ್ರ ಹೊದ್ದವರೊಬ್ಬರು ತಮ್ಮ ಮನೆ ಬಾಗಿಲು ತೆರೆಯಲು ಸಾಹಸ ಪಡುತ್ತಿದ್ದನ್ನು ನೋಡಿದೆವು. ಅವರ ಬಗಲಲ್ಲೊಂದು ದೊಡ್ಡ ಜೋಳಿಗೆಯಂಥ ಚೀಲ ಇತ್ತು. ಮನೆಯ ಚಿಕ್ಕ ಗೇಟನ್ನು ಕೊಂಚ ಎತ್ತಿ ಅಗಾಳಿ ತೆಗೆಯಬೇಕಾದ್ದರಿಂದ ಹೊರಗಿನಿಂದ ತೆಗೆಯುವುದು ಕಷ್ಟ ಇತ್ತು. ಅವರನ್ನು ನೋಡಿದ ಚೈತ್ರ ಮುಂದೆ ಹೋಗಪ್ಪ ಎಂದು ಕೂಗಿದೆ. ಆದರೆ ಆ ವ್ಯಕ್ತಿ ತಮ್ಮ ಗೇಟು ತೆಗೆಯುವ ಪ್ರಯತ್ನ ಮುಂದುವರೆಸಿದ್ದನ್ನು ನೋಡಿ ನಾವೆಲ್ಲರೂ ಸಾಮೂಹಿಕವಾಗಿ ಮುಂದೆ ಹೋಗಪ್ಪ ಎಂದು ಕಿರುಚಿದೆವು. ಆಮೇಲೂ ಅವರು ನಿಂತೇ ಇದ್ದುದನ್ನು ನೋಡಿ ನಾವು ಅಣ್ಣನಿಗೆ ಚಾಡಿ ಹೇಳಲು ಒಳಗೆ ಓಡಿದೆವು. ಬಂದ ವ್ಯಕ್ತಿಯೇನು ಭಿಕ್ಷುಕರ ರೀತಿ ಕೊಳಕು ಬಟ್ಟೆಯಲ್ಲಿ ಭಿಕ್ಷಾಪಾತ್ರೆ ಹಿಡಿದವರಲ್ಲ. ಆದರೆ ಅನೇಕ ದಾಸಯ್ಯಗಳು, ಮಾರಿ ಭಕ್ತರು, ಎಂಥೆಂಥವಕ್ಕೋ ಚಂದಾ ವಸೂಲಿ ಮಾಡಲು ಬರುವವರು ಮಾಗಿಯೇ ಬಟ್ಟೆ ಹಾಕಿಕೊಂಡು ಭಿಕ್ಷಾಟನೆ ಬರುತ್ತಿರುವುದರಿಂದ ನಾವು ನಮಗೆ ಗುರುತು ಪರಿಚಯ ಇಲ್ಲದ ಮನೆಯೊಳಗೆ ಬರುವವರ ಹೋಗಿ ಯಾವನೋ ಒಬ್ಬ ಮುಂದೆ.
ಅವರೇ ಸರಸರ ಮುಂದುವರೆದು ಗೇಟು ತೆಗೆದು ಪಟ್ಟಿ ಪಂಚೆಯ ಮನುಷ್ಯನನ್ನು ಕರೆದುಕೊಂಡು ಬಂದರು. ಅಪ್ರತಿಭಾಗಿ ನಿಂತಿದ್ದೆವು. ಬಂದಾತ, ಏನು ಪುಟ್ಟಪ್ಪ, ಮನೆಗೆ ಬಂದವರನ್ನೆಲ್ಲ ಮುಂದೆ ಕಳಿಸಿಬಿಡಿ ಎಂದು ಹೇಳಿದ್ದೀರಾ ಎಂದು ತಮಾಷೆಯಾಗಿ ಕೇಳಿ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವ ಅಣ್ಣನ ನೆನಪು ಎಂಬ ಕೃತಿಯಿಂದ ಆಯ್ದ ಅವರೇ ರಾಜರತ್ನಂ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಸಾಹಸ ಪಡುತ್ತಿದ್ದನ್ನು ನೋಡಿದ ಸಂದರ್ಭದಲ್ಲಿ ಹೇಳಿದರು. ಸ್ವಾರಸ್ಯ: ಮಕ್ಕಳು ರಾಜರತ್ನಂರವರನ್ನು ಭಿಕ್ಷುಕನೆಂದು ಭಾವಿಸಿ ಮುಂದೆ ಹೋಗಪ್ಪ ಎಂದು ಹೇಳಿದರು. ಆದರೂ ಕೂಡ ರಾಜರತ್ನಂರವರು ಗೇಟನ್ನು ತೆಗೆಯಲು ಮತ್ತೆ ಪ್ರಯತ್ನಿಸುತ್ತಿದ್ದನ್ನು ಕಂಡು ಕುವೆಂಪುರವರ ಮಕ್ಕಳು ಕುವೆಂಪುರವರ ಬಳಿ ಹೋಗಿ ಈ ಮೇಲೆ ಮಾತನ್ನು ಹೇಳಿದರು. ಪ್ರಶ್ನೆ ಎರಡು, ಇವರು ಯಾರು ಗೊತ್ತಾ? ಆಯ್ಕೆ. ಈ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವ ಅಣ್ಣನ ನೆನಪು ಎಂಬ ಕೃತಿಯಿಂದ ಆಯ್ದ ಅವರೇ ರಾಜರತ್ನಂ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಕುವೆಂಪುರವರು ಅವರ ಮಕ್ಕಳಿಗೆ ಹೇಳಿದ್ದಾರೆ. ಸ್ವಾರಸ್ಯ: ಮಕ್ಕಳ ಕಡೆಗೆ ತಿರುಗಿ ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ ಓದಿದಿರಲ್ಲ, ಇವರೇ ಅದನ್ನು ಬರೆದವರು ಎಂದು ರಾಜರತ್ನಂರನ್ನು ಪರಿಚಯಿಸುವಾಗ ಈ ಮೇಲಿನ ಮಾತು ಬಂದಿದೆ. ಮುಂದೆ ಹೋಗಬೇಕು. ಆಯ್ಕೆ. ಈ ವಾಕ್ಯವನ್ನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವ ಅಣ್ಣನ ನೆನಪು ಎಂಬ ಕೃತಿಯಿಂದ ಆಯ್ದ ಅವರೇ ರಾಜರತ್ನಂ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ರಾಜರತ್ನಂರವರು ಕುವೆಂಪುರವರ ಮಕ್ಕಳಿಗೆ ಹೇಳಿದರು. ಸ್ವಾರಸ್ಯ: ಕುವೆಂಪುರವರ ಮಕ್ಕಳು ಒಂದು ಬಾರಿ ರಾಜರತ್ನಂರವರು ಮನೆಗೆ ಬಂದಾಗ ಮುಂದೆ ಹೋಗಪ್ಪ ಎಂದು ಹೇಳಿದರು. ರಾಜರತ್ನಂರವರು ಪರಿಚಯವಾದ ನಂತರ ಅವರು ಅನೇಕ ಬಾರಿ ಕುವೆಂಪುರವರ ಮನೆಗೆ ಬಂದಾಗ ಈ ಮೇಲಿನ ಮಾತನ್ನು ತಮಾಷೆಯಾಗಿ ಹೇಳುತ್ತಿದ್ದರು. ಅಣ್ಣ, ತಮ್ಮ, ಸ್ನೇಹಿತ. ಹಂಗಾರೆ ಅಪ್ಪ, ಅಣ್ಣ, ತಮ್ಮ ರಕ್ತ ಸಂಬಂಧಿಗಳು. ಸ್ನೇಹಿತ ಇಲ್ಲ ರಕ್ತ ಸಂಬಂಧಿ ಅಲ್ಲ, ಅದಕ್ಕೆ ಗುಂಪಿಗೆ ಸೇರಿದ ಪದ ಸ್ನೇಹಿತ. ಎರಡನೇದು ಮನೆಯನ್ನು, ಕರುವನ್ನು, ಏನನ್ನು, ಶಾಲೆಯನ್ನು. ಹಾಗಾದರೆ ಮನೆಯನ್ನು, ಕರುವನ್ನು, ಶಾಲೆಯನ್ನು ಇವೆಲ್ಲ ಏನಪ್ಪ ಅಂದರೆ ವಸ್ತು ವಾಚಕಗಳು. ಏನನ್ನು, ಹೌದಾ, ಇದು ವಸ್ತುವನ್ನು ಹೊಂದಿಲ್ಲ, ಹೌದಾ. ಇನ್ನು ಬಾಗಿಲು, ಕಿಟಕಿ, ಜೋಳಿಗೆ, ಆಟೋ. ಬಾಗಿಲು, ಕಿಟಕಿ, ಜೋಳಿಗೆ, ಆಟೋ, ಹೌದಾ. ಬಾಗಿಲು, ಕಿಟಕಿ, ಆಟೋ ಇವೆಲ್ಲ ಏನಪ್ಪ ಅಂದರೆ ಯಾಂತ್ರಿಕವಾಗಿ ಚಲಿಸುವಂಥ ವಸ್ತುಗಳು. ಜೋಳಿಗೆ ಯಾಂತ್ರಿಕವಾಗಿ ಚಲಿಸುವಂಥ ವಸ್ತು ಅಲ್ಲ, ಅದಕ್ಕೆ ಜೋಳಿಗೆ. ಇನ್ನು ಸರಸರ, ಬನ್ನಿ ಬನ್ನಿ, ಸಟ್ಟನೆ, ಪಿಳಿ ಪಿಳಿ. ಹಂಗಾರೆ ಏನಪ್ಪ ಅಂದರೆ ಸರಸರಣೆ, ಬನ್ನಿ ಬನ್ನಿ, ಪಿಳಿ ಪಿಳಿ ಇವೆಲ್ಲ ಏನಪ್ಪ ಅಂದರೆ ಅನುಕರಣಾವ್ಯಗಳು. ಆದರೆ ಸಟ್ಟನೆ ಅನುಕರಣಾವ್ಯ ಅಲ್ಲ.
ಕಣ್ಣು, ದೇಹ, ಕಿವಿ, ಮೂಗು. ಹೌದಾ? ಕಣ್ಣು, ಕಿವಿ, ಮೂಗು ಪಂಚೇಂದ್ರಿಯಗಳಲ್ಲಿ ಒಂದು, ಆದರೆ ದೇಹ ಪಂಚೇಂದ್ರಿಯದಲ್ಲಿ ಒಂದಲ್ಲ. ಕೆಳಗಿನ ಪದ ಕವಿತೆ, ಕವಿತೆಗಳು. ಚತುರ್ಥಿ ವಿಭಕ್ತಿ ಪ್ರತ್ಯಯ ಅಂದರೆ ಅಂದರೆ ಅವಿಭಕ್ತಿ ಪ್ರತ್ಯಯ ಇದೆ, ಹಂಗಾರೆ ಷಷ್ಠಿ ವಿಭಕ್ತಿ ಪ್ರತ್ಯಯ. ದಾರಿಯಲ್ಲಿ, ಅಲ್ಲಿ ವಿಭಕ್ತಿ ಪ್ರತ್ಯಯ ಇದೆ, ಹಂಗಾರೆ ಸಪ್ತಮಿ ಹಂಗಾರೆ ಸಪ್ತಮಿ ವಿಭಕ್ತಿ ವಿಭಕ್ತಿ ಪ್ರತ್ಯಯ. ಇನ್ನು ಡಿಸ್ಕಸ್ ಮಾಡೋಣ. ಆದಷ್ಟು ಒಂಬತ್ತನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಗುಂಪುಗಳಿಗೆ ಇದನ್ನು ಹಂಚ್ಕೊಳ್ರಿ ಅಂತ ಹೇಳ್ತಾ ಧನ್ಯವಾದಗಳು ಧನ್ಯವಾದಗಳು.